ಸ್ನೇಹಿತರೆ, ನಿನ್ನೆ ತಾನೇ ಅಂತೂ ಇಂತೂ ಬೆಂಗಳೂರು ಬುಲ್ಸ್ ತಂಡವು you Mumba ತಂಡದ ವಿರುದ್ಧ ಒಂದು ಭಾರಿ ಲೀಡ್ನ ತಕ್ಕಂತೆ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿ ಈಗಾಗಲೇ ಉತ್ತಮವಾದ ಜಯವನ್ನು ಸಾಧಿಸಿದೆ ಸ್ನೇಹಿತರೆ. ಸೊ ಜಯವನ್ನು ಸಾಧಿಸಿದ ನಂತರ ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿರುವ ರಣಧೀರ್ ಸಿಂಗ್ ರವರು ಬುಲ್ಸ್ ತಂಡದ ಪ್ಲೇ ಆಫ್ನ ಬಗ್ಗೆ ಏನೆಂದು ಮಾತನಾಡಿದ್ದಾರೆ ಮತ್ತು ಗೆದ್ದ ನಂತರ ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿರುವ ರಣಧೀರ್ ಸಿಂಗ್ ರವರು ಏನೆಂದು ಹೇಳಿದ್ದಾರೆ ಎಂಬುದರ ಬಗ್ಗೆ ಫುಲ್ ಡೀಟೇಲ್ ಅಪ್ಡೇಟ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂಥ ಮುಂತಾದ ಪಿ ಕೆ ಎಲ್ ಹಾಗೂ ಬುಲ್ಸ್ ತಂಡಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಡಲು ಸಾಧ್ಯವಾಗುತ್ತದೆ. ಸೊ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ವಿಡಿಯೋನು ತಡ ಮಾಡದೆ ಶುರು ಮಾಡೋಣಂತೆ. ಅದಕ್ಕಿಂತ ಮುಂಚೆ ನೀವು ಸಹ ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಬೆಂಗಳೂರು ಬುಲ್ಸ್ ಎಂದು ಕಮೆಂಟ್ ಮಾಡುವುದರ ಜೊತೆಗೆ ಇವತ್ತಿನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ. ಸ್ನೇಹಿತರೆ, ನಿನ್ನೆ ತಾನೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬೆಂಗಳೂರು ಬುಲ್ಸ್ ತಂಡವು you Mumba ತಂಡದ ವಿರುದ್ಧ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿ ಈಗಾಗಲೇ ಉತ್ತಮವಾದ ಜಯವನ್ನು ಸಾಧಿಸಿದೆ. ಅದರಲ್ಲಿಯೂ ಕೂಡ ಮೋನೂರವರು ಉತ್ತಮವಾದ ಪರ್ಫಾರ್ಮೆನ್ಸ್ ತಕ್ಕಂತೆ ಬೆಂಗಳೂರು ಬುಲ್ಸ್ ತಂಡವು ಉತ್ತಮವಾದ ರೇಡ್ ಪಾಯಿಂಟ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಯಿತು. ಸ್ನೇಹಿತರೆ, ನಿಮಗೆಲ್ಲರಿಗೂ ಹೇಳಿದ ಹಾಗೆ ನಿನ್ನೆ ತಾನೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಅದರಲ್ಲಿ ಮೋನೂರವರ ಉತ್ತಮವಾದ ಪರ್ಫಾರ್ಮೆನ್ಸ್ನ ಬಗ್ಗೆ ನಿಮ್ಮೆಲ್ಲರ ಮುಂದೆ ಯಾವ ರೀತಿಯಾಗಿ ವರ್ಣನೆ ಮಾಡಿದ್ದೇನೋ ಅದೇ ರೀತಿಯಾದ ಪರ್ಫಾರ್ಮೆನ್ಸನ್ನು ಕೂಡ you Mumba ತಂಡದ ವಿರುದ್ಧ ಅವರು ಆಡಿದ್ದಾರೆ. ಅದೇ ರೀತಿಯಾಗಿ ಸ್ನೇಹಿತರೆ, you Mumba ತಂಡದ ವಿರುದ್ಧ ಬೆಂಗಳೂರು ಬುಲ್ಸ್ ತಂಡದು ಈಗಾಗಲೇ ಪಂದ್ಯ ಗೆದ್ದ ನಂತರ ಕೋಚ್ ಆಗಿರುವ ರಣಧೀರ್ ಸಿಂಗ್ ರವರು ಏನೆಂದು ಹೇಳಿದ್ದಾರೆ ಅಂದರೆ, ಪ್ರೊ kabaddi ಲೀಗ್ ಸೀಸನ್ ಹತ್ತರಲ್ಲಿ ಬೆಂಗಳೂರು ಬುಲ್ಸ್ ತಂಡವನ್ನು ಮುಂದೆ ಬರುವಂತಹ ಐದು ಪಂದ್ಯಗಳಲ್ಲಿ ಯಾವುದೇ ಒಂದು ತಂಡವೂ ಕೂಡ ತಡೆಯೋಕೆ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಮೋನೂರವರು ಮತ್ತು ಅಕ್ಷಿತ್ರವರು ಉತ್ತಮವಾದ ಪರ್ಫಾರ್ಮೆನ್ಸ್ನಲ್ಲಿ ಈಗಾಗಲೇ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಪಂದ್ಯದಲ್ಲಿಯೂ ಕೂಡ ತೋರಿಸಿದ್ದಾರೆ. ಹೀಗಾಗಿ ಬುಲ್ಸ್ ತಂಡವು ಮುಂದಿನ ಒಂದು ಪ್ರೊ kabaddi ಲೀಗ್ ಸೀಸನ್ ಹತ್ತರ ಒಂದು ಪ್ಲೇ ಆಫ್ಗೆ ಹೋಗಲು ಸಿದ್ಧವಾಗಿದೆ ಎಂಬ ಮಾತನ್ನು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ you Mumba ತಂಡದ ವಿರುದ್ಧ ಪಂದ್ಯ ಮುಗಿದ ನಂತರ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ you Mumba ತಂಡದ ವಿರುದ್ಧ ಯಾವೆಲ್ಲ ರೀತಿಯಾಗಿರುವಂಥ ಪರ್ಫಾರ್ಮೆನ್ಸ್ ಅನ್ನು ಬುಲ್ಸ್ ತಂಡದ ಎಲ್ಲ ಪ್ಲೇಯಿಂಗ್ ಸೆವೆನ್ ತೋರಿಸಿದ್ದಾರೆಯೋ ಅದೇ ರೀತಿಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಮುಂದಿನ ಪಂದ್ಯಗಳಲ್ಲಿ ತೋರಿಸುತ್ತಾರಾ ಇಲ್ಲವಾ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂಥ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು ಬುಲ್ಸ್. ಧನ್ಯವಾದಗಳು ಸ್ನೇಹಿತರೆ.